Tumakuru first prime news, ಜನಪರ ನ್ಯಾಯಪರ.
ಶಿರಾ ನಗರದ ಶ್ರೀ ಅಂಬಾ ಭವಾನಿ ದೇವಾಲಯದಲ್ಲಿ ಹಮ್ಮಿಕೊಂಡಿದ್ದ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಮೈಸೂರು ಮಹಾರಾಜರು, ಸಂಸದರಾದ ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಮತ್ತು ಕರ್ನಾಟಕ ಸರ್ಕಾರ ದೆಹಲಿ ವಿಶೇಷ ಪ್ರತಿನಿಧಿ ಹಾಗೂ ಶಿರಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ಟಿಬಿ ಜಯಚಂದ್ರ ಅವರು.
ಕಟ್ಟಿರ್ತಕ್ಕಂಥದ್ದು ಅಂತಂದರೆ ವಾಣಿವಿಲಾಸ ಮತ್ತು ಗಾಯತ್ರಿ ಡ್ಯಾಮು. ಗಾಯತ್ರಿ ಡ್ಯಾಮ್ ಅಚ್ಚುಕಟ್ಟಲ್ಲಿ ಸಿರಾಕನ್ನು ಕೂಡ ಬರ್ತದೆ. ಈ ರೀತಿಯಾಗಿ ಡ್ಯಾಮ್ಗಳನ್ನು ನಿರ್ಮಾಣ ಮಾಡಿ ಮಹಾರಾಜರು ಶಾಶ್ವತವಾಗಿ ಎಲ್ಲರ ಹೃದಯದಲ್ಲಿ ನೆಲೆಸಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನನಗೆ ಯದುವೀರವರು ಇಲ್ಲಿ ಬರುವಂಥ ಪೂರ್ವದಲ್ಲೇ ಸುಮಾರು 90 ಕೆರೆಗಳು ಇವತ್ತು ಹೇಮಾವತಿಯಿಂದ ತುಂಬಿರ್ತಕ್ಕಂಥದ್ದು ಬಹಳ ಸಂತೋಷದ ಸಂಗತಿ. ಹಾಗಾಗಿ ಇದು ಒಂದು ಎಂದೂ ಕೂಡ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ನೀರು ಹರಿದಿರಲಿಲ್ಲ, ಇವತ್ತು ಈ ಬಾರಿ ಹರಿದಿದೆ. ಬಹುಶಃ ಇವತ್ತು ರಾಜಮನೆತನದ ಆಗಮನ ಇದೆಲ್ಲದಕ್ಕೂ ಕೂಡ ಪ್ರೇರೇಪಣೆ ಅಂತೇಳಿ ನಾನು ಭಾವಿಸ್ತೇನೆ. ಮತ್ತು ಮತ್ತೊಮ್ಮೆ ಈ ದೇವಸ್ಥಾನದ ಜೀರ್ಣೋದ್ಧಾರ ಆಗ್ತದೆ. ಉದ್ಘಾಟನೆ ಮಾಡುವಂಥ ಸಂದರ್ಭದಲ್ಲಿ ಅವ್ರು ಬಂದೇ ಬರ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಅವ್ರು ಬಂದಿದ್ದಕ್ಕೆ ನನಗೆ ಬಹಳ ಬಹಳ ದೊಡ್ಡ ನಮಸ್ಕಾರಗಳು.
ಗುದ್ಲಿ ಪೂಜೆಗೂ ಬರಬೇಕು ಅಂತ ಮನವಿ ಮಾಡಿದೀವಿ ಮತ್ತು ಅಮ್ಮನವರ ಪ್ರತಿಷ್ಠಾಪನೆ ಟೈಮಲ್ಲೂ ಬರ್ತೀವಿ ಅಂತ ಸ್ವಾಮಿಗಳು ನಮ್ಗೆ ಮಾತು ಕೊಟ್ಟಿದ್ದಾರೆ.